ಈ Raghavendra ಕೆಲಸ ಏನೋ ಮಾಡಿದ್ದಾರೆ, ಅಕಸ್ಮಾತ್ ಮಾಡ್ಲಿಲ್ಲ ಅಂದ್ರೆ ಯಡಿಯೂರಪ್ಪ ಅವ್ರು ಬಿಡ್ಬೇಕಲ್ಲ ಮನೆಯೊಳಗೆ, ಅದು ಅದು ಒಂದು. ಹಾಗಾಗಿ ಆತನು ಒಬ್ಬ ಬಹಳ ಒಳ್ಳೆ ಕೆಲಸಗಾರ. ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಚೇಂಬರ್ದಲ್ಲಿ ಯಡಿಯೂರಪ್ಪನವರ ಆಶೀರ್ವಾದದಿಂದ ನಾನು ಮಂತ್ರಿ ಆದ ನಂತರ ನಮ್ಮ ಚೇಂಬರ್ನಲ್ಲಿ ಮೂರ್ನಾಲ್ಕು ಪ್ರಮುಖ ಮಂತ್ರಿಗಳು ಬಿಟ್ಟು ಎಲ್ಲಾ ಮಂತ್ರಿಗಳು ನಮ್ಮ ಚೇಂಬರ್ನಲ್ಲಿ ಬಂದು ವಿಸಿಟ್ ಮಾಡ್ತಿರ್ತಾರೆ. ಈ Raghavendra ಅದನ್ನು ಕಂಡ್ಕೊಂಡ್ಬಿಟ್ರು. ಯಾರ್ದಾದ್ರೂ ಬೇಗ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅಂದ್ರೆ ನಮ್ಮ ಚೇಂಬರ್ದಲ್ಲಿ ಬಂದು ಅವ್ರ ಹಿಡಿದಲ್ಲಿ ಒಂದು ಅರ್ಜಿ ಕೊಟ್ಟು ನನಗೂ ಗೊತ್ತೂ ಆಗಲಾರದಂತೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು. Is a very good worker. ನಾನು ಒಬ್ಬ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿಯಾಗಿ ಅನೇಕ ಎಂ ಪಿಗಳನ್ನ ಗಮನಿಸ್ತಾ ಇರ್ತೇನೆ. I can say you, ಇಷ್ಟೊಂದು ಕ್ರಿಯಾಶೀಲವಾದಂಥ, ಇಷ್ಟೊಂದು ಆಕ್ಟಿವ್ ಆಗಿರುವಂಥ, ನನ್ನ ಕ್ಷೇತ್ರಕ್ಕೆ ನನ್ನ ಅವಧಿಯಲ್ಲಿ ಏನಾದರೂ ಮಾಡಬೇಕನ್ನುವಂಥ ತುಡಿತ ಇರುವಂಥ ಹತ್ತು ಜನ ಟಾಪ್ ಎಂ ಪಿಗಳನ್ನ ದೇಶದಲ್ಲಿ ಗುರುತಿಸಿದ್ರೆ ಅದರಲ್ಲಿ ರಾಘುನು ಒಬ್ಬರು ಬಂದೇ ಬರ್ತಾರೆ ಅನ್ನುವಂಥ ಮಾತನ್ನ ನಾನು ಅತ್ಯಂತ ವಿಶ್ವಾಸದಿಂದ ಹೇಳಬಲ್ಲೆ. I am very confidently telling this. ಮತ್ತು ನನಗೇನು ಬಹಳ ಹೊಗಳಿ ಏನು ಆಗ್ಬೇಕಾಗಿದ್ದಿಲ್ಲ, but he is really doing that job. ಅನೇಕ ಕೆಲಸಗಳಿಗೆ ಆ ಎಂಟರಿಂದ ಇಪ್ಪತ್ತೆಂಟು ರೈಲಾಗಿದ್ದಾವಲ್ಲ, ಇದು ಹೆಂಗಂದ್ರೆ ನನ್ನ ಲೆಕ್ಕದಾಗ ಒಂದು, ನಮ್ಮ ಅಪ್ಪನ ಲೆಕ್ಕದಾಗ ಒಂದು ಅಂತ ಬರಿತಿರ್ತಾರಲ್ಲ. ಒಂದ್ಸರ್ತೆ ತನ್ನ ಲೆಕ್ಕದಲ್ಲಿ, ಒಂದ್ಸರ್ತೆ ಯಡಿಯೂರಪ್ಪ ಸಾಹೇಬರ ಲೆಕ್ಕದಲ್ಲಿ, ಇನ್ನೊಂದ್ ಸರ್ತೆ ವಿಜೇಂದ್ರ ಲೆಕ್ಕದಲ್ಲಿ, ಇನ್ನೊಂದ್ ಸರ್ತೆ ಇಲ್ಲಿ ಲೋಕಲ್ ಎಂ ಎಲ್ ಎ ಬಹಳ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ, ಆಮೇಲೆ ಸುಮ್ಮನೆ ಬಂದು ನಿಮ್ದೊಂದು ಕವರಿಂಗ್ ಲೆಟರ್ ಬಿಟ್ಟರು ಕೂಡ ನಮ್ಮ ಲೆಕ್ಕದಲ್ಲಿ ಒಂದು ತಗೊಂಡು ಹೋಗ್ಬಿಟ್ಟಿರ್ತಾರೆ. ನನ್ನ ಚೇಂಬರ್ನಲ್ಲೇ ಹಲವಾರು ಬಾರಿ ನಮ್ಮ ರೈಲ್ವೆ ಮಂತ್ರಿಗಳನ್ನ ಒಂದು ಏಳೆಂಟು ಸಾರಿ ನಮ್ಮ ಚೇಂಬರ್ನಲ್ಲೇ ಭೇಟಿಯಾಗಿರ್ಬೇಕು Raghavendra ಅವರು. ಅಷ್ಟಾಗಿಯೂ ಬಂದಾಗೆಲ್ಲ ಇಷ್ಟು ಕೆಲಸ ಆಯ್ತು, ಇನ್ನು ಸಾಕು ಅಂತ ಒಮ್ಮೆ ಹೇಳಿಲ್ಲ. ಏ ಇನ್ನೊಂದೆರಡು ಏನೋ ಆಗೋದಿದೆ ಅಂತಾನೆ ಬರ್ತಾರೆ. ನಿಮ್ದೆಲ್ಲ ಮುಗೀತಲ್ರಿ, ಮತ್ತೇನು ಬಂದಿದ್ರಿ ಅಂತ ನಾನು ಒಮ್ಮೆ ಜೋ ಹಾಸ್ಯ ಮಾಡ್ತಾ ಇರ್ತಾರೆ. ಆದ್ರೆ ನನ್ನ ಕ್ಷೇತ್ರಕ್ಕೆ ನನ್ನ ಜನತೆ ನನ್ನನ್ನು ಇಲ್ಲಿ ಕಳಿಸಿಕೊಟ್ಟಿದ್ದಾರೆ. ನನಗಿಷ್ಟೊಂದು ಒಬ್ಬ ಎಂ ಪಿ ಆಗೋದು ಸಾಮಾನ್ಯ ಅಲ್ರಿ, it not a small thing. ಹಾಗಾಗಿ ನನಗೆ ಈ ಸ್ಥಾನದಲ್ಲಿ ಕೂಡಿಸಿದ್ದಾರೆ. I should give something back to them ಅನ್ನುವಂಥ ಒಂದೇನು ಭಾವ ಇದೆ ಅಲ್ಲ, ಅದು Raghavendra ನ ಮುಖ ಮನದಲ್ಲಿ ಅತ್ಯಂತ ಸ್ಪಷ್ಟವಾಗಿ ನಾನು ಕಂಡಿದ್ದೇನೆ.
ಹಾಗಾಗಿ ತಂದೆ ಮತ್ತು ಮಗನಿಗೆ, ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಮತ್ತು Raghavendra ಅವರಿಗೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ನಾನು ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಮಾಡ್ತೀನಿ, ರೆಕಾರ್ಡ್ ಮಾಡ್ತಾ.
ಯಡಿಯೂರಪ್ಪನವರ ಹೋರಾಟದಿಂದ ಇವತ್ತು ಇಲ್ಲಿ ನಾವು ಲೋಕಸಭಾ ಸದಸ್ಯನಾಗಿ ಯಡಿಯೂರಪ್ಪನವರು ಪ್ರತಿ ಬಾರಿ ನಾನು ಚುನಾವಣೆಗೆ ನಿಂತಾಗ ಪ್ರತಿ ಬಾರಿ ನನ್ನ ಕ್ಷೇತ್ರಕ್ಕೆ ಬಂದು ಹಲವಾರು ಕಡೆ ಪ್ರಚಾರ ಮಾಡಿ ಹೋಗಿದ್ದಾರೆ.